ಕೆರೆ ಉಳಿಸಲು ಹೊರಟಿದ್ದ ವೃದ್ಧರಿಗೆ ಪ್ರತಿಭಟನೆ ಆಗತ್ತೆ. ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಸಿಪಿಐ ಧಮಕಿ ಹಾಕಿರುವಂಥ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಠಾಣೆಯ ಮುಂಭಾಗದಲ್ಲಿ ಈಗ ಸಿಪಿಐ ವಿರುದ್ಧ ಪ್ರತಿಭಟನೆ ಆರಂಭ ಆಗಿದೆ. ಕೆರೆ ರಾಮಣ್ಣ ಪರ ಕನ್ನಡ ಪರ ಸಂಘಟನೆ ಜೊತೆಗೆ ಸ್ಥಳೀಯರು ಈಗ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಿಪಿಐ ಮುರಳೀಧರನ್ ಅವರನ್ನ ಕೆಲಸದಿಂದ ವಜಾ ಮಾಡಬೇಕು ಅನ್ನುವಂಥ ಒತ್ತಾಯ. ನೂರಾರು ಕನ್ನಡ ಪರ ಸಂಘಟನೆಗಳಿಂದ ಠಾಣೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೆರೆ ಉಳಿಸಲು ಹೋರಾಟ ಮಾಡಿರುವಂಥ ವೃದ್ಧರಿಗೆ ಸಿಪಿಐ ಧಮಕಿ ಹಾಕಿರುವಂಥ ಪ್ರಕರಣ ಇದು. ಕಾರಣ ಏನು ಅನ್ನುವಂಥ ವಿಚಾರ ಇದು. ಸೊ ಮಾದನಾಯಕನಹಳ್ಳಿ ಠಾಣೆಯ ಮುಂಭಾಗದಲ್ಲಿ ಸಿಪಿಐ ವಿರುದ್ಧ ಪ್ರತಿಭಟನೆ ಆಗಿದೆ. ಕೆರೆ ರಾಮಣ್ಣ ಪರ ಕನ್ನಡ ಪರ ಸಂಘಟನೆ ಜೊತೆಗೆ ಸ್ಥಳೀಯರು ಈಗ ಆಕ್ರೋಶವನ್ನ ಹೊರಹಾಕಿರುವಂಥದ್ದು. ಸಿಪಿಐ ಮುರಳೀಧರನ್ ಅವರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತೇಳಿ ನೂರಾರು ಕನ್ನಡ ಪರ ಸಂಘಟನೆಗಳಿಂದ ಇವತ್ತು ಪ್ರತಿಭಟನೆ ಆಗಿದೆ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. ನೂರಾರು ಕನ್ನಡ ಪರ ಸಂಘಟನೆಗಳಿಂದ ಇವತ್ತು ಪ್ರತಿಭಟನೆ ಆಗಿದೆ.
ಒಬ್ಬ ಡಿವೈಎಸ್ಪಿ ಕರ್ಸಕ್ಕಾಗಿಲ್ಲ, ಎಸ್ ಪಿ ಕರ್ಸಕ್ಕಿಲ್ಲ ಅಂತ ಮಾಹಿತಿ ಇದೆ.
ಒಬ್ಬ ಡಿವೈಎಸ್ಪಿ ಅವರು ಯಾರು
ಮತ್ತೆ ಎಂತ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಸರ್ ಇದು? ಇರ್ಲಿ, ಸಿಎಂ ಪ್ರೋಗ್ರಾಮ್ ಇರ್ಲಿ, ನಮ್ಮಿಂದ ಸಿಎಂ ನಾವು ಎಲೆಕ್ಟೆಡ್ ಮಾಡಿರೋ ಸರ್ ಸಿಎಂ ನಮ್ಮ.
ಅವ್ರೆ, ಈಗ ಬಟ್ಟೆ ಬಿಚ್ತೀನಿ, ಹೊಡಿಲಿ. ಈಗ ಬಟ್ಟೆ ಬಿಚ್ತೀನಿ ಸರ್ ನಾನು. ಅಲ್ಲ, ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂದ್ರೆ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ನೀನ್ ಬಾ ಅಂತ ಹೇಳಿ. ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ನೀನ್ ಬಾ ಅಂತ ಹೇಳಿ. ಅವ್ರ ಅಪ್ಪಂಗೆ ಹುಟ್ಟಿದ್ರೆ ಈಗ ನಾನು ಹೊಡಿಲಿ.
ಕರ್ಸಿ ಸರ್ ಅವ್ರನ್ನ.
ನಮ್ಮ ಅಪ್ಪಂಗೆ ಹುಟ್ಟಿದ್ರೆ ನಾನು ಬಂದಿದ್ದೀನಿ.
ನ್ಯಾಯ ಅನ್ನೋದೊಂದು ಬಂತಂದ್ರೆ ಸರ್, ಎಲ್ಲರಿಗೂ ಸರಿ ಸಮಾನವಾದ ನ್ಯಾಯ ಸಿಗ್ಬೇಕು.
ಈಗ ಅವ್ರ ಅಪ್ಪಂಗೆ ಹುಟ್ಟಿದ್ರೆ ನಾನು ಬಂದು ಹೊಡಿಲಿ ಅವನು ಈಗ ತಾಕತ್ತಿದ್ರೆ. ಆ ಕೃಷ್ಣಮೂರ್ತಿ ನಾನು ನಿನ್ನ ಇಪ್ಪತ್ತೈದು ತೆಗಿತಾನೆ ಏನೈತೆ ಅದ್ರಾಗೆ?
ಎ ಎಸ್ I Krishnamurthy ಅವರು, ಎ ಎಸ್ I Krishnamurthy ಅವರು ಯಾಕೆ ಆ ರೀತಿ ಮಾತಾಡ್ತಾರೆ?
ಕೃಷ್ಣ ನಾವು ಯಾವ್ದಾದ್ರು ಒಂದು ಕೇಸ್ ಅಂತ ಕೇಳಿ ಸರ್. ಇಲ್ಲಿ ಮಾನ್ಯಗಳಿಗೆ ನಮ್ದು ಯಾವ್ದಾದ್ರು ಜಿಂದಾಲ್ ಒಂದು ಬಿಟ್ಟು ಯಾವ್ದಾರ ಕೇಸ್ ಇದ್ರೆ ನೀವೇನ್ ಬೇಕಾದ್ರೂ ಶಿಕ್ಷೆ ಕೊಡಿ.
ಸಾರ್ವಜನಿಕರು ಯಾರೇ ಬಂದ್ರೂ ಮುರಳಿ ಸರ್ ಅನ್ನೋದನ್ನು ಮಾತಿನ ಒಂದು ಹಿಡಿತದಲ್ಲಿ ಇಟ್ಕೊಂಡಿಲ್ದ ಹಾಗೆ ದರ್ಪವನ್ನು ತೋರಿಸ್ತಾರೆ ಅವರು.
ನಮ್ಮದು ಪೀಣ್ಯ ಪೀಣ್ಯ ಅಲ್ಲ, ಪೀಣ್ಯ ಸರ್.
ಚಪ್ಪಲಿನೂ ಇದೆ, ಚಪ್ಪಲಿನೂ ನಮ್ದಿದೆ, ಬಂದು ಹೊಡಿಬೇಕು ಅವರು.
ಅದು ಹೇಳ್ತಿ, ಇದೊಂದು ಮಾತು ಹೇಳ್ತೀನಿ ಕೇಳಿ ಸರ್.
ಇಲ್ಲ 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 ಸರ್, ಸರ್,
ಸರ್, ನಾನು ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳವನೆ, ಬಟ್ಟೆ ಬಿಚ್ಚಿ ಹೊಡಿತೀನಿ ಅಂತ ಹೇಳವನೆ.
ಸರ್, ಇವ್ರದೇ ಅನ್ನೋದು ವಿಷಯ ಅಲ್ಲ. ಖುದ್ದಾಗಿ ನಾನು ಸ್ಟೇಷನ್ಗೆ ಬಂದಾಗ ಹೆಣ್ಮಕ್ಳಿಗೆ ಅವರು ಸರ್, ಏನ್ ಗೊತ್ತಾ ಸರ್, ಅವರು ಇವರಿಗೆ ರಾಮಣ್ಣ ಸರ್ಗೆ ಅಂತಲ್ಲ, ನಾನು ಬಂದಿದ್ದೆ ಒಂದು ಹುಡುಗನ ವಿಷಯದಲ್ಲಿ ಬಂದಾಗ ಅವರು ಹೆಣ್ಣು ಮಕ್ಕಳಿಗೆ ಮಾತಾಡುವಂತ ಧಾಟಿ ಸರಿ ಇಲ್ಲ.
ಕೆರ ತಿನ್ನೋನು ಸರ್ ಎಕ್ಕಡ.
ಮುರಳಿ ಸರ್ಗೆ ಯೂನಿಫಾರ್ಮ್ ಹಾಕೊಂಡಿದ್ದೀನಿ ನಾನು, ಒಂದು ಖದರ್ ಇದೆ ಅಂತ ಹೇಳ್ಕೊಂಡು ಸಾರ್ವಜನಿಕರ ಮೇಲೆ ದರ್ಪನು ತೋರ್ಸಕ್ಕೆ ಯಾರು ಯಾರು ಅಧಿಕಾರವನ್ನು ಕೊಟ್ಟಿಲ್ಲ, ಗೊತ್ತಾಯ್ತಾ? ತುಂಬಾ ಸಾಮಾನ್ಯ ಜನರುಗಳು ಬರ್ತಾರೆ ಅವ್ರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.